ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಜೈ ಶ್ರೀರಾಮ್. ಮಹರ್ಷಿ ವಾಲ್ಮೀಕಿ ಯಾರಿಗೆ ಪರಿಚಯ ಇಲ್ಲ ಹೇಳಿ? ಒಬ್ಬ ವ್ಯಕ್ತಿ ನಮಗೆ ಮಹಾನ್ ವ್ಯಕ್ತಿ ಅನ್ನಿಸಿದಾಗ ಅವನು ಕೇವಲ ಹಿಂಬಾಲಕನಾಗ್ತಾನೆ. ಆದರೆ ಆ ಮಹಾನ್ ವ್ಯಕ್ತಿಯ ಕಾರ್ಯವನ್ನು ಅಭ್ಯಾಸ ಮಾಡಿ ಅವನಲ್ಲಿರುವಂತಹ ಮೌಲ್ಯಗಳನ್ನು ನಾವು ಅರಿತುಕೊಂಡು ಅಳವಡಿಸಿಕೊಂಡಾಗ ನಮ್ಮ ಜೀವನ ಪಾವನವಾಗ್ತದೆ. ವಾಲ್ಮೀಕಿ ಮಹರ್ಷಿಗಳು ರಚಿಸಿದ ರಾಮಾಯಣವು ಆದಿ ಕಾವ್ಯ ಅಂತ ಅನಿಸ್ಕೊಂಡಿದೆ. ಹಲವಾರು ರಾಮಾಯಣಗಳು ಕಾಲಾನುಕ್ರಮದೊಳಗೆ ರಚಿತವಾಗಿದ್ದರೂ ಕೂಡ ಇವೆಲ್ಲವುಗಳು ಕೂಡ ವಾಲ್ಮೀಕಿ ಮಹರ್ಷಿಯ ರಾಮಾಯಣವನ್ನೇ ಅನುಸರಿಸಿ ಬಂದಂಥವುಗಳು. ವಾಲ್ಮೀಕಿ ಮಹರ್ಷಿಗಳು ಆಗೋದಕ್ಕೆ ಮುಂಚಿನ ಬದುಕಿನ ಒಂದು ಕಥೆ ಉಂಟು. ಅವರ ಮೊದಲ ಹೆಸರು ರತ್ನಾಕರವಾಗಿತ್ತು. ಈ ರತ್ನಾಕರ ಒಳ್ಳೆಯ ಮನೆತನದಲ್ಲಿ ಜನಿಸಿದ್ದನಾದರೂ ಕೂಡ ಧರೋಡೆಕೋರರ ಸಂಘ ಇದ್ದುದರಿಂದ ದರೋಡೆ, ಕೊಲೆ, ಸುಲಿಗೆಗಳನ್ನ ಮಾಡತೊಡಗಿದ. ಇದೇ ಅವನ ಜೀವನದ ನಿರ್ವಾಹಕದ ಕಸುಬು ಕಾರ್ಯ ಆಗಿ ಹೋಗಿತ್ತು. ಒಂದು ದಿನ ರತ್ನಾಕರನ ಎದುರಿಗೆ ನಾರದರು ನಡೆದುಕೊಂಡು ಬರ್ತಾ ಇದ್ರು. ರತ್ನಾಕರ ನಾರದರಿಗೆ ಹೇಳ್ತಾನೆ, ನಿನ್ನಲ್ಲಿ ಇದ್ದುದೆಲ್ಲವನ್ನ ನನಗೆ ಕೊಟ್ಟು ಬಿಡು, ಇಲ್ಲ ಅಂದ್ರೆ ನಿನ್ನ ಪ್ರಾಣವನ್ನ ತೆಗಿತೇನೆ ಅಂತ. ಆಗ ನಾರದ ಮಹರ್ಷಿಗಳು ಹೇಳ್ತಾರೆ, ನನ್ನ ಬಳಿ ಇರೋದು ಈ ವೀಣೆ ಮತ್ತು ತೊಟ್ಟ ವಸ್ತ್ರಗಳು, ಇವುಗಳ ಹೊರತಾಗಿ ಇನ್ನೇನೂ ಇಲ್ಲ. ನಿನಗೆ ಬೇಕಿದ್ರೆ ಈಗಲೇ ತೆಗೆದುಕೊಡ್ತೇನೆ ಅಂತ ಹೇಳ್ತಾರೆ. ಆದರೆ ನೀನು ಇಂತಹ ಕ್ರೂರ ಕರ್ಮವನ್ನ ಮಾಡಿ ಭಯಂಕರವಾದ ಪಾಪವನ್ನ ಯಾಕೆ ಮಾಡ್ತಾ ಇದೀಯಾ ಅಂತ ರತ್ನಾಕರನನ್ನ ನಾರದರು ಕೇಳ್ತಾರೆ. ಮಹರ್ಷಿಗಳ ಕೋಮಲವಾದ ಮಾತಿನಲ್ಲಿ ಅದೆಂಥದ್ದೋ ಮೋಡಿಯಿತ್ತು. ರತ್ನಾಕರನಾದರೂ ಇಂತಹ ಸುಮನೋಹರ ಧ್ವನಿಯನ್ನ ಎಂದೂ ಕೂಡ ಕೇಳಿದ್ದೇ ಇಲ್ಲ. ಈ ಸಂವೇದನೆಯೊಳಗೆ ಆತನ ಕಠೋರ ಹೃದಯ ಕರಗಿ ಹೋಯಿತು. ಅವನು ಹೇಳ್ತಾನೆ, ಸ್ವಾಮಿ, ಪಾಪ ಅಂದ್ರೆ ಏನು? ನನಗೆ ಜೀವನಕ್ಕೆ ಇದೊಂದೇ ಸಾಧನೆಯಾಗಿರುವುದು. ಇದರಿಂದಲೇ ನಾನು ನನ್ನ ಪರಿವಾರವನ್ನ ಸಾಕ್ತಾ ಇದ್ದೇನೆ.
ಆಗ ನಾರದರು ಹೇಳ್ತಾರೆ, ನೀನು ಮೊದಲಿಗೆ ಮನೆಗೆ ಹೋಗಿ ನಿನ್ನ ಪರಿವಾರದವರು ನಿನ್ನಿಂದ ಕೇವಲ ಸಾಕಲ್ಪಡಲು ಮಾತ್ರ ಅಧಿಕಾರಿಗಳಾಗಿರುವರೋ ಅಥವಾ ನಿನ್ನ ಪಾಪದಲ್ಲಿಯೂ ಸಹ ಭಾಗಿಗಳಾಗಿರುವರೋ ಅಂತ ಕೇಳ್ಕೊಂಡ್ ಬಾ. ನೀನು ಮರಳಿ ಬರೋವರೆಗೂ ನಾನು ಇಲ್ಲೇ ಇರ್ತೇನೆ. ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನನ್ನನ್ನ ಈ ಗಿಡಕ್ಕೆ ಕಟ್ಟಿ ಹಾಕು ಅಂತ ಹೇಳ್ತಾರೆ. ಅದಕ್ಕೆ ರತ್ನಾಕರನು ನಾರದರನ್ನ ಅಲ್ಲಿಯೇ ಒಂದು ಗಿಡಕ್ಕೆ ಕಟ್ಟಿ ಹಾಕಿ ತನ್ನ ಮನೆಗೆ ಓಡೋಡಿ ಹೋಗ್ತಾನೆ. ಅವನು ತನ್ನ ಕುಟುಂಬದವರನ್ನೆಲ್ಲ ಕೇಳ್ತಾನೆ, ನೀವೆಲ್ಲರೂ ನನ್ನ ಪಾಪದಲ್ಲಿ ಭಾಗಿಗಳಾಗ್ತೀರಾ ಅಥವಾ ಕೇವಲ ನನ್ನ ಸಂಪತ್ತಿಗೆ ಪಾಲುದಾರರು ಅಂತ. ಆವಾಗ ಅವರೆಲ್ಲರೂ ಹೇಳ್ತಾರೆ, ಒಡಲ ಹೊರುವುದು ಗೊತ್ತು, ಪಾಪ ನಿಮ್ಮಯ ಸ್ವತ್ತು. ನೀನು ಯಾವ ರೀತಿಯಿಂದ ಧನವನ್ನು ತರುವೆಯೋ ಅದು ನಿನಗೆ ಗೊತ್ತು. ನಾವು ನಿನ್ನ ಪಾಪದಲ್ಲಿ ಹೇಗೆ ತಾನೇ ಪಾಲುದಾರರಾಗ್ತೇವೆ ಅಂತ. ತನ್ನ ಕುಟುಂಬದವರ ಮಾತನ್ನ ಕೇಳಿದಂತಹ ರತ್ನಾಕರನ ಹೃದಯಕ್ಕೆ ಆಘಾತವಾಯಿತು. ಅವನ ಅರಿವಿನ ಕಣ್ಣು ತೆರೀತು. ಅವನು ಓಡೋಡಿ ಬೇಗನೆ ಕಾಡಿಗೆ ಹೋಗಿ ನಾರದರ ಬಂಧನವನ್ನ ಬಿಡಿಸಿ ಅಳುತ್ತಾ ಅವರ ಪಾದ ಕಮಲಗಳಿಗೆ ಬಿದ್ದು ನಮಸ್ಕರಿಸ್ತಾನೆ. ಅವನ ಪ್ರಲಾಪದಲ್ಲಿ ಆಳವಾದ ಪಶ್ಚಾತ್ತಾಪ ತುಂಬಿಕೊಂಡಿತ್ತು. ನಾರದರು ಅವನಿಗೆ ಧೈರ್ಯವನ್ನ ಹೇಳಿ ರಾಮನಾಮದ ಉಪದೇಶವನ್ನ ಮಾಡ್ತಾರೆ. ಆದರೆ ಹಿಂದೆ ಮಾಡಿದ ಪಾಪಗಳಿಂದಾಗಿ ಅವನಿಗೆ ರಾಮನಾಮವನ್ನ ಉಚ್ಚಾರಣೆ ಮಾಡಲಾಗಲಿಲ್ಲ. ಆಗ ನಾರದರು ಯೋಚನೆ ಮಾಡಿ ಮರ ಮರ ಮರಾಮ ಎಂದು ಜಪಿಸಲು ಹೇಳ್ತಾರೆ. ಮರ ಅವನಿಗೆ ಪರಿಚಿತವಾದ್ದರಿಂದ ಹಾಗೆಯೇ ಜಪಿಸತೊಡಗಿದ. ಮರ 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 ಎಂದು ನಿರಂತರವಾಗಿ ಹೇಳುವುದರಿಂದ ರಾಮನಾಮದ ಉಚ್ಚಾರವು ಸಹಜವಾಗಿಯೇ ಆಯಿತು. ಇದನ್ನೇ ದಾಸರು ಹೇಳ್ತಾರೆ, ಆ ಮರ ಈ ಮರ ಆ ಮರ ಈ ಮರ ಎಂದು ಧ್ಯಾನಿಸುವಾಗ ರಾಮ ರಾಮ ಎಂಬ ನಾಮವೇ ಕಾಯಿತೋ ಅಂತ ದಾಸರು ಹಾಡಿರುವಂತಹದ್ದು. ನಾರದರಿಂದ ಉಪದೇಶ ಪಡೆದು ರತ್ನಾಕರನು ನಾಮಜಪದಲ್ಲಿ ಮುಳುಗಿ ಹೋದ. ಹಲವಾರು ವರ್ಷಗಳವರೆಗೆ ನಾಮಜಪದ ಪ್ರಬಲ ನಿಷ್ಠೆಯಿಂದ ಅವನ ಸಮಸ್ತ ಪಾಪಗಳು ತೊಳೆದುಕೊಂಡು ಹೋದವು. ಅವನ ಶರೀರದ ಮೇಲೆ ಹುತ್ತ ಬೆಳೀತು. ಈ ಹುತ್ತಕ್ಕೆ ವಲ್ಮೀಕವೆಂದು ಹೇಳ್ತಾರೆ. ದೈವ ಸಾಕ್ಷಾತ್ಕಾರದಿಂದ ವಲ್ಮೀಕದಿಂದ ಹೊರಬಂದಂಥ ಕಾರಣದಿಂದ ಅವನ ಹೆಸರು ವಾಲ್ಮೀಕಿ ಎಂದಾಯಿತು.
ಮಹರ್ಷಿಗಳಾದ ವಾಲ್ಮೀಕಿಗಳು ಪ್ರಪಂಚದಲ್ಲಿ ಲೌಕಿಕ ಛಂದಸ್ಸುಗಳ ಆದಿ ಕವಿಗಳೇ ಆದರು. ಈ ವಾಲ್ಮೀಕಿ ಮಹರ್ಷಿಗಳು ಬ್ರಹ್ಮನ ಅನುಗ್ರಹದಿಂದ ರಾಮಾಯಣವನ್ನ ರಚನೆ ಮಾಡಿದರು. ಭಾರತೀಯ ನಂಬಿಕೆಯಲ್ಲಿ ಅವರು ಅಗ್ರಸ್ಥಾನವನ್ನ ಪಡೆದುಕೊಂಡರು. ಬ್ರಹ್ಮನ ಮಡದಿಯಾದ ವಾಗ್ದೇವಿ ತಾನಾಗಿಯೇ ವಾಲ್ಮೀಕಿಯ ನಾಲಿಗೆಯಲ್ಲಿಳಿದು ರಾಮಾಯಣವನ್ನ ಹೊರಹೊಮ್ಮಿಸಿದಳು ಅನ್ನೋದು ಭಕ್ತಿಪೂರ್ಣ ಭಾರತೀಯರ ನಂಬಿಕೆಯಾಗಿದೆ. ತಮ್ಮ ಬೋಧನೆಯಿಂದ ಮಹರ್ಷಿಯಾದ ಈ ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ಒಮ್ಮೆ ನಾರದರು ಬರ್ತಾರೆ. ನಾರದ ಮಹರ್ಷಿಗಳನ್ನ ಅರ್ಘ್ಯ ಪಾದಾದ್ಯಗಳಿಂದ ಸತ್ಕಾರ ಮಾಡ್ತಾರೆ. ಸತ್ಕಾರವಾದ ಮೇಲೆ ತಪೋನಿರತರಾಗಿರುವಂತಹ ನಾರದರನ್ನ ಮುನಿಶ್ರೇಷ್ಠರಾದ ವಾಲ್ಮೀಕಿ ಮಹರ್ಷಿಗಳು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಈ ಲೋಕದಲ್ಲಿ ಈಗ ಸಕಲ ಸದ್ಗುಣ ಸಂಪನ್ನ, ಪರಾಕ್ರಮಶಾಲಿ, ಧರ್ಮಜ್ಞ, ಸತ್ತದ ವ್ರತ ಹಿಡಿದವನು, ಮಾಡಿದ ಸಂಕಲ್ಪವನ್ನ ಬಿಡದವನು, ಪರಂಪರೆಯಾಗಿ ಬಂದಂತಹ ಸದಾಚಾರ ಸಂಪನ್ನ, ಸರ್ವ ಕಾರ್ಯ ದುರಂಧರ, ಪ್ರಿಯದರ್ಶನ, ಧೈರ್ಯಶಾಲಿ, ಕಾಂತಿಮಂತ, ಕೋಪವನ್ನ ಜಯಿಸಿದವನು, ಅಹಂಕಾರರಹಿತ, ಅಸೂಯೆ ಇಲ್ಲದವನು, ಯುದ್ಧಕ್ಕೆ ನಿಂತರೆ ದೇವತೆಗಳನ್ನೇ ಗೆಲ್ಲಬಲ್ಲವನು ಯಾರಾದರೂ ಇದ್ದಾರೆಯೇ? ಈ ಹದಿನಾರು ಗುಣಗಳಿಂದ ಕೂಡಿದಂಥವ ಈಗ ಈ ಲೋಕದಲ್ಲಿ ಇದ್ದರೆ ದಯವಿಟ್ಟು ನನಗೆ ತಿಳಿಸಿ. ನನಗೆ ಬಹಳ ಕುತೂಹಲವಾಗಿದೆ ಸ್ವಾಮಿ, ನೀವು ಇದನ್ನು ತಿಳಿಸಲು ಸಮರ್ಥರು, ಅದಕ್ಕೆ ನಾನು ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ, ದಯವಿಟ್ಟು ತಿಳಿಸಿ ಅಂತ ರತ್ನಾಕರ ನಾರದರಿಗೆ ಕೇಳ್ತಾನೆ. ಈ ಪ್ರಶ್ನೆಯನ್ನ ಕೇಳಿರುವಂತಹ ನಾರದ ಸಂತೋಷದಿಂದ ವಾಲ್ಮೀಕಿಗೆ ನೀವು ಕೇಳುವಂತೆ ಸಕಲ ಗುಣಗಳಿಂದ ಕೂಡಿದವನೂ ಇದ್ದಾನೆ, ಅವನೇ ಇಕ್ಷ್ವಾಕು ವಂಶದಲ್ಲಿ ಅವತರಿಸಿರುವಂತಹ ಶ್ರೀರಾಮ ಅಂತ ಹೇಳ್ತಾರೆ. ಶ್ರೀರಾಮಾವತಾರದಿಂದ ಪ್ರಾರಂಭಿಸಿ ಸೀತಾ ಕಲ್ಯಾಣ, ಅರಣ್ಯಕ್ಕೆ ಹೋಗಿದ್ದು, ಪಾದುಕಾ ಪ್ರಧಾನ, ಸೀತೆಯ ಅಪಹರಣ, ಸುಗ್ರೀವನ ಮಿತ್ರತ್ವ, ಸೇತುಬಂಧ, ರಾವಣನ ವಧೆ, ಅಯೋಧ್ಯೆಯಲ್ಲಿ ಮತ್ತೆ ಮರಳಿ ಪಟ್ಟಾಭಿಷೇಕವಾಗುವವರೆಗೂ ಶ್ರೀರಾಮ ಕಥೆಯನ್ನ ಹೇಳ್ತಾರೆ. ರಾಮನಾಮದ ಮಹಿಮೆಯಿಂದಲೇ ಮಹರ್ಷಿಗಳಾದ ವಾಲ್ಮೀಕಿಗಳಿಗೂ ಶ್ರೀರಾಮನ ಕಥೆಯ ಅನುಭಾವವಾಗಿತ್ತು. ತಮಗೆ ತಿಳಿದಿರುವುದನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಳ್ಳುವ ಸಲುವಾಗಿಯೇ ಅವರು ನಾರದರನ್ನ ಕೇಳ್ತಾರೆ.
ನಾರದರು ಹೊರಟು ಹೋದ ಮೇಲೆ ವಾಲ್ಮೀಕಿ ಮಹರ್ಷಿಗಳು ಸ್ನಾನ ಮಾಡಲು ಶಿಷ್ಯನಾದ ಭಾರದ್ವಾಜರೊಡನೆ ತಮಸಾ ನದಿ ತೀರಕ್ಕೆ ಬರ್ತಾರೆ. ನದಿ ತೀರದ ದೃಶ್ಯ ಅತ್ಯಂತ ಮನೋಹರವಾಗಿತ್ತು. ನದಿಯ ನೀರು ಸತ್ಪುರುಷರ ಮನಸ್ಸಿನಂತೆ ತಿಳಿಯಾಗಿತ್ತು. ಸತ್ಪುರುಷರ ಮನಸ್ಸು ಯಾವಾಗಲೂ ತಿಳಿಯಾಗಿಯೇ ಇರುತ್ತೆ. ಅಂತೆಯೇ ಸರೋವರದ ಜಲವು ಕೂಡ ಸ್ಫಟಿಕದಂತೆ ಶುಭ್ರವಾಗಿ ತಿಳಿಯಾಗಿರುವುದನ್ನ ಕಂಡು ವಾಲ್ಮೀಕಿ ಮಹರ್ಷಿಗಳು ಸಂತೋಷವನ್ನ ಪಡ್ತಾರೆ. ಸುತ್ತಲೂ ತಿರುಗಿ ಪ್ರಕೃತಿ ಸೌಂದರ್ಯವನ್ನ ನೋಡ್ತಾರೆ. ಅದೇ ಸಮಯದಲ್ಲಿ ಒಬ್ಬ ಬೇಡ ಮರದ ಮೇಲೆ ಸಂತೋಷದಿಂದ ಕುಳಿತಿರುವಂತಹ ಕ್ರೌಂಚ ಪಕ್ಷಿಗಳಲ್ಲಿ ಗಂಡು ಹಕ್ಕಿಯನ್ನ ತನ್ನ ಬಾಣದಿಂದ ಹೊಡೆದು ಹಾಕ್ತಾನೆ. ಗಂಡು ಹಕ್ಕಿ ಕೆಳಗುರುಳಿದಾಗ ಅದನ್ನ ಕಂಡು ಹೆಣ್ಣು ಹಕ್ಕಿ ದುಃಖಿಸುತ್ತೆ. ಈ ದೃಶ್ಯವನ್ನ ಕಂಡು ವಾಲ್ಮೀಕಿ ಮಹರ್ಷಿಗಳಿಗೆ ಸಂಕಟವಾಗಿ ಕೋಪ ಬಂತು. ಕೋಪದ ಭರದಲ್ಲಿ, ಹೇ ನಿಷಾದ, ಕಾಮ ಮೋಹಿತವಾಗಿರುವ ಈ ಪಕ್ಷಿದ್ವಯರಲ್ಲಿ ಗಂಡು ಹಕ್ಕಿಯನ್ನು ಕೊಂದೆಯಾದ ಕಾರಣ ನೀನು ಬಹುಕಾಲ ಬದುಕುವುದು ಬೇಡ ಅಂತ ಶಾಪವನ್ನ ಕೊಡ್ತಾರೆ. ಶಪಿಸಿದ ನಂತರ ಜಿತಕ್ರೋಧರಾಗಿರಬೇಕಾದ ತಮ್ಮಿಂದ ಶಾಪ ಹೊರಹೊಮ್ಮಿತಲ್ಲ ಅಂತ ಬಹಳ ದುಃಖ ಪಡ್ತಾರೆ. ಸ್ನಾನಾದಿಗಳನ್ನು ಮುಗಿಸಿಕೊಂಡು ಆಶ್ರಮಕ್ಕೆ ಬಂದು ತಾವು ಹೇಳಿದ ಶ್ಲೋಕವನ್ನೇ ಮತ್ತೆ ಮತ್ತೆ ಧ್ಯಾನಿಸತೊಡಗುತ್ತಾರೆ. ಅದೇ ಸಮಯಕ್ಕೆ ಬ್ರಹ್ಮದೇವನು ವಾಲ್ಮೀಕಿಯ ಬಳಿಗೆ ಬರ್ತಾರೆ. ಚಿಂತಾಕ್ರಾಂತರಾಗಿರುವಂತಹ ಮಹರ್ಷಿಯನ್ನ ಕಂಡು ಚಿಂತಿಸುವ ಕಾರಣವಿಲ್ಲ, ನಿಮ್ಮ ಬಾಯಿಂದ ಸಾಕ್ಷಾತ್ ವಾಣಿಯೇ ಆ ಶ್ಲೋಕವನ್ನು ನುಡಿಸಿರುವಳು. ಇದು ನೀವು ರಚಿಸುವ ಇಪ್ಪತ್ನಾಲ್ಕು ಸಾವಿರ ಶ್ಲೋಕವುಳ್ಳ ರಾಮಾಯಣ ಕಾವ್ಯಕ್ಕೆ ನಾಂದಿ ಶ್ಲೋಕವಾಗಿ, ಮಂಗಳ ಶ್ಲೋಕವಾಗಿ ಪರಿಣಮಿಸುತ್ತದೆ ಅಂತ ಹೇಳ್ತಾರೆ. ವಾಲ್ಮೀಕಿ ಮಹರ್ಷಿಗಳ ಬಾಯಿಂದ ಬಂದಂತಹ ಶ್ಲೋಕ ಈ ರೀತಿಯಾಗಿತ್ತು. ಮಾನಿಷಾದ ಪ್ರತಿಷ್ಠಾತ್ವಂ ಆಗಮಃ ಶಾಶ್ವತಿ ಸಮಾಹ ಯತ್ಕ್ರೌಂಚ ಮಿಥುನಾದೇಕಂ ಅವದೀಹ ಕಾಮಮೋಹಿತಂ. ಎಲೈ ನಿಷಾದನೆ, ಕಾಮಮೋಹಿತವಾಗಿರುವ ಕ್ರೌಂಚ ದಂಪತಿಗಳಲ್ಲಿ ಒಂದನ್ನು ನೀನು ಅಸಮಯದಲ್ಲಿ ಕೊಂದೆಯಾದ್ದರಿಂದ ನೀನು ಬಹಳ ಕಾಲ ಬದುಕದಂತಹ ಸ್ಥಿತಿಯನ್ನ ಪಡೆ. ಮೇಲ್ನೋಟಕ್ಕೆ ತೋರಿಬರುವ ಅರ್ಥ ಇದು. ಈ ಶ್ಲೋಕ ಶಾಪ ರೂಪವಾಗಿ ಹೊರಬಂದಿತು. ಆದರೆ ಅದು ಶಾಪವಾಗಿರದೆ ತಂತ್ರೀಲಯಗಳಿಂದ ಒಡಗೂಡಿ ಪ್ರಾಸಬದ್ಧ ಛಂದೋಬದ್ಧವಾದ ಶ್ಲೋಕವಾಗಿ ಹೊರಹೊಮ್ಮಿದ್ದನ್ನ ಕಂಡು ವಾಲ್ಮೀಕಿಗೆ ಅಚ್ಚರಿಯಾಯಿತು.
ಅದನ್ನೇ ಬ್ರಹ್ಮದೇವರು ವಾಲ್ಮೀಕಿಗೆ ಸಮಾಧಾನ ಮಾಡ್ತಾ ಇದು ಮಂಗಳ ಶ್ಲೋಕ ಅಂತ ಹೇಳ್ತಾರೆ. ಈ ಶ್ಲೋಕಕ್ಕೆ ಅನೇಕ ಜ್ಞಾನಿಗಳು ವ್ಯಾಖ್ಯಾನವನ್ನ ಮಾಡಿರುವರು. ಮಾ ಶಬ್ದ ಲಕ್ಷ್ಮಿಗೆ ಅನ್ವಯಿಸುತ್ತೆ. ಲಕ್ಷ್ಮೀ ಸಮೇತ ನಾರಾಯಣ ಸ್ವರೂಪ ಶ್ರೀರಾಮ. ಕಾಮಮೋಹಿತವಾಗಿದ್ದ ಕ್ರೌಂಚ ಪಕ್ಷಿಯನ್ನ ಕೊಂದೆಯಾದ್ದರಿಂದ ನೀನು ಶಾಶ್ವತಿ ಸಮಾಹ, ಅಂದರೆ ಶಾಶ್ವತವಾಗಿ ಬಾಳುವವನಾಗು ಅಂತರ್ಥ. ಅದುವರೆಗೆ ತಾವು ಕೇಳಿದ ರಾಮಾಯಣ ಕಥಾನಾಯಕ ಶ್ರೀರಾಮನನ್ನ ಕುರಿತು ಮಂಗಳಾಶೀರ್ವಾದ ಮಾಡುತ್ತಿರುವ ಶ್ಲೋಕವಾಗಿದೆ ಇದು. ಕ್ರೌಂಚ ಪಕ್ಷಿಗಳೇ ರಾವಣ ಮಂಡೋದರಿಯ ಪ್ರತೀಕ. ಆ ಬೇಡನೆ ಶ್ರೀರಾಮಚಂದ್ರ. ಕಾಮಮೋಹಿತವಾದ ಕ್ರೌಂಚ ಪಕ್ಷಿ ಎಂದರೆ ಕಾಮಿಯಾದ ರಾವಣ ಎಂದರ್ಥ. ಅಂತ ಕ್ರೌಂಚ ಪಕ್ಷಿಯ ಹೊಡೆದ ಬೇಡನೆ ಶ್ರೀರಾಮಚಂದ್ರ. ರಾವಣ ನಿಗ್ರಹ ಮಾಡಿದ ರಾಮ, ನೀನು ಶಾಶ್ವತವಾಗಿ ಬಾಳುವಂಥವನಾಗುವಂತ ರಾಮನಿಗೆ ಮಂಗಳಾಶೀರ್ವಾದ ಮಾಡುವ ಶ್ಲೋಕ ಇದು. ರಹಸ್ಯ ಚ ಪ್ರಕಾಶಂ ಚ ಯದ್ವಕ್ತ್ರಂ ತಸ್ಯ ಧೀಮತಃ ಎಂಬುದಾಗಿ ಬ್ರಹ್ಮದೇವರು ವಾಲ್ಮೀಕಿಯನ್ನ ಅನುಗ್ರಹಿಸಿದರಂತೆ. ನಿನಗೆ ರಾಮಾಯಣದಲ್ಲಿನ ಸೂಕ್ಷ್ಮಾತಿ ಸೂಕ್ಷ್ಮ ದೃಶ್ಯಗಳು ಅವು ರಹಸ್ಯವೇ ಆದರೂ ಕೂಡ ವೇದ್ಯವಾಗಲಿ ಅಂತ ಬ್ರಹ್ಮರು ವಾಲ್ಮೀಕಿಯನ್ನ ಹರಸಿ ತಮ್ಮ ಸ್ಥಾನಕ್ಕೆ ಹಿಂದಿರುಗಿದರು. ಬ್ರಹ್ಮದೇವರು ಹೊರಟು ಹೋದ ಮೇಲೆ ದರ್ಭೆಯ ಆಸನದಲ್ಲಿ ಕುಳಿತು ವಾಲ್ಮೀಕಿ ಧ್ಯಾನಾಸಕ್ತರಾಗ್ತಾರೆ. ಬ್ರಹ್ಮದೇವನ ಅನುಗ್ರಹದಿಂದ ವಾಗ್ದೇವಿಯಿಂದ ಪ್ರೇರಿತವಾಗಿ ತಮಗೆ ತಾವೇ ಎಲ್ಲ ದೃಶ್ಯಗಳು ಒಂದಾದ ಮೇಲೊಂದು ಮನಪಟಲದಲ್ಲಿ ಕಂಡುಬರುತ್ತಿರುವಂತೆ ವಾಲ್ಮೀಕಿ ಮಹರ್ಷಿಗಳು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳುಳ್ಳ ಶ್ರೀಮದ್ ರಾಮಾಯಣವನ್ನ ರಚನೆಯನ್ನ ಮಾಡ್ತಾರೆ. ಇದು ಇತಿಹಾಸ, ಅಂದರೆ ನಡೆದದ್ದನ್ನ ನಡೆದಂತೆ ಹೇಳುವ ಮಹಾಕಾವ್ಯ ಅಂತ ಅನಿಸ್ಕೊಳ್ತು. ರಾಮಾಯಣದ ರಚನೆಯೇನೋ ಆಯಿತು, ಆದರೆ ಅದರ ಪ್ರಚಾರ ಹೇಗಾಗುವುದು ಅಂತ ವಾಲ್ಮೀಕಿ ಮಹರ್ಷಿಗಳಿಗೆ ಚಿಂತೆ ಕಾಡ್ತಾ ಇತ್ತು. ಅದೇ ವೇಳೆಗೆ ಸರಿಯಾಗಿ ಚಂದ್ರ ಸೂರ್ಯರಂತೆ ಅಲ್ಲಿಗೆ ಕುಶಾಲವರು ಬಂದು ವಾಲ್ಮೀಕಿ ಮಹರ್ಷಿಗಳ ಚರಣಗಳಿಗೆ ನಮನವನ್ನ ಮಾಡ್ತಾರೆ. ರಾಮಾಯಣವನ್ನ ರಾಮನ ಕುವರಾದ ಕುಶಾಲವರಿಗೆ ವಾಲ್ಮೀಕಿ ಉಪದೇಶವನ್ನ ಮಾಡ್ತಾರೆ. ಅವರು ಮೊದಲು ಋಷಿಗಳ ಸಮೂಹದಲ್ಲಿ ರಾಮಾಯಣವನ್ನ ಗಾನ ಮಾಡ್ತಾರೆ. ರಸಿಕರಾದ ಋಷಿಗಳೆಲ್ಲ ಮಧುಪಾನ ಮಾಡಿದವರಂತೆ ರಾಮಾಯಣದ ಮಧುವನ್ನು ಆಸ್ವಾದಿಸಿದರು, ಸಂತುಷ್ಟರಾದರು. ಎಲ್ಲ ಋಷಿಗಳು ಮದದಿಂದ ಕುಮಾರರಿಬ್ಬರನ್ನು ಚಿರಾಯುಗಳಾಗಿ ಹರಸಿದರು.
ಅಷ್ಟರಲ್ಲಿ ವಾಲ್ಮೀಕಿ ಮಹರ್ಷಿಗಳಿಗೆ ಶ್ರೀರಾಮರಿಂದ ಅಶ್ವಮೇಧ ಯಾಗಕ್ಕೆ ದಯಮಾಡಿಸುವಂತೆ ಕರೆ ಬಂತು. ಆಗ ಅವರು ತಮ್ಮೊಂದಿಗೆ ಕುಶಲವರನ್ನು ಕರೆದುಕೊಂಡು ಹೋಗ್ತಾರೆ. ರಾಮಾಯಣದ ಗಾನರೂಪಕ ಶ್ರೀರಾಮನ ಅಶ್ವಮೇಧ ಮಹಾಮಂಟಪದಲ್ಲಿ ಕಿಕ್ಕಿರಿದು ಜನಸ್ತೋಮದ ಎದುರು ನಡೀತಾ ಇತ್ತು. ಇಂದ್ರ ಅಗ್ನಿಯಂತೆ ಶೋಭಿಸುತ್ತಿರುವಂತಹ ಕುಶಲವರು ಸುಶ್ರಾವ್ಯವಾದ ಕಂಠದೊಡನೆ ಮಧುರವಾದ ವೀಣಾನಾದ ಜೊತೆಗೂಡುತ್ತಿದ್ದಂತೆ ರಾಮಾಯಣವನ್ನ ಗಾನ ಮಾಡ್ತಾರೆ. ಎಲ್ಲರೂ ಕೇಳಿ ಮೆಚ್ಚಿಕೊಂಡ್ರು. ಸಿಂಹಾಸನದಲ್ಲಿ ಕುಳಿತಿದ್ದಂತಹ ಶ್ರೀರಾಮನು ರಾಮಾಯಣದ ಮಾಧುರ್ಯಕ್ಕೆ ಮನಸೋತವನಾಗಿ ಮೆಲ್ಲ ಮೆಲ್ಲಗೆ ತೆವಳುತ್ತಾ ಕುಶಲವರು ಸಮೀಪದಲ್ಲಿಯೇ ಜನಗಳ ನಡುವೆ ಬಂದು ಕುಳಿತರಂತೆ. ವಸಿಷ್ಠರು, ಇದೇನು ರಾಮ, ನಿನ್ನ ಕಥೆಯನ್ನು ಕೇಳಲು ನೀನು ಇಷ್ಟು ಉತ್ಸುಕನಾಗಿರುವೆ ಎನ್ನಲು ಶ್ರೀರಾಮರು ಹೇಳ್ತಾರೆ, ಇದನ್ನ ನಾನು ಮೆಚ್ಚುಗೆಯಿಂದ ಕೇಳುತ್ತಿರುವುದು ನನ್ನ ಕಥೆ ಅಂತಲ್ಲ, ಸೀತಾದೇವಿಯ ಕಥೆ ಅಂತ ನುಡಿದ್ರಂತೆ ಶ್ರೀರಾಮಚಂದ್ರ. ಹೀಗೆ ವಾಲ್ಮೀಕಿ ಮಹರ್ಷಿಗಳ ರಾಮಾಯಣದ ಪ್ರಚಾರ ಕೂಡ ನಡೀತು. ಕುಶಲವರು ಶ್ರೀರಾಮನ ಸಮ್ಮುಖದಲ್ಲಿ ರಾಮಾಯಣವನ್ನ ಗಾನ ಮಾಡತೊಡಗಿದರು. ಮುಂದೆ ಅದು ಜನಪದದಲ್ಲಿ ಪ್ರವಹಿನಿಯಾಗಿ ಸಹಸ್ರಾರು ವರ್ಷಗಳಿಂದ ವಿವಿಧ ರೂಪಗಳಲ್ಲಿ ವಿವಿಧ ಭಾಷೆಗಳಲ್ಲಿ ಹರಿಯುತ್ತಲೇ ಇದೆ. ಹೀಗೆ ಮಹರ್ಷಿ ವಾಲ್ಮೀಕಿ ಮತ್ತು ಅವರು ಮಾಡಿದ ಕೆಲಸ ಶ್ರೀರಾಮನ ಕೀರ್ತಿಯಷ್ಟೇ ಅಜರಾಮರವಾದದ್ದು. ಈ ವಾಲ್ಮೀಕಿ ಎಂಬ ಶ್ರೇಷ್ಠತೆಗೆ, ಮಹಾನ್ ಶಕ್ತಿಗೆ, ದಿವ್ಯ ಭಾರತೀಯ ಪರಂಪರೆಗೆ ಭಕ್ತಿಯಿಂದ ನಮಿಸೋಣ. ಶ್ರೀ ವಾಲ್ಮೀಕಿ ಮಹರ್ಷಿಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.